ಗೌಡ್ರ, ಗೌಡ್ರ, ಪಾರ್ವತಿ, ಆ, ನೋಡು ಯಾರ ಬಂದಾರ. ಬಂದೇನು ಹಂಗೆ ಹಾಕೊಳಕತ್ತೀನಿ.
ಹ್ಮ್ ಆತ್ರಿ. ಯಾರದು? ಬರ್ರಿ ಒಳಗ. ಅಯ್ಯ ಭೀಮಣ್ಣ ಬರ್ರಿ.
ಅವರ ಆರಾಮದಿರಿ?
ಹ್ಞೂ ಹ್ಞೂ ರೀ ಭೀಮಣ್ಣರ, ಬರ್ರಿ ಕುಂದ್ರಿ ಬರ್ರಿ.
ಇಲ್ಲವಾ, ನಿಮ್ಮ ಎದುರಿಗೆ ನಾ ಎಂದೂ ಕೂತಿಲ್ಲವಾ, ಕುಂದ್ರುದಿಲ್ಲ, ಬೇಡ. ಆ, ಗೌಡ್ರಿಲ್ಲ ನವ ತಾಯಿ?
ಹ್ಮ್ ಅದಾರ, ಕುಂದ್ರ ಕುಂದ್ರಣ್ಣ, ಆ, ಬರ್ತಾರ. ಆ, ಈಗ ಜಳಕ ಮಾಡಿದ್ರ ಬಟ್ಟೆ ಕಿನ್ಗತ್ತಾರ, ಕುಂದ್ರು.
ವಿನಯಣ್ಣರು ಇಲ್ಲನ?
ಅವ ಅವನ ಹೆಂಡತಿಯನ್ನ ಕರ್ಕೊಂಬರಕ್ ಹೋಗ್ಯಾನ ಊರಿಗೆ.
ಹೌದ್ರಿ ಅವರ. ಹಾ, ಆತಲ್ರಿ, ಆತ, ಚಲೋ ಆತ. ಮತ್ತ ಆ, ಎಲ್ಲಾರು ಆರಾಮದಾರ್ರಿ ಅವರ?
ಕುಂತರ ಕುಂದ್ರ ಭೀಮಣ್ಣ. ಹಾ, ನಾನು ಮೊದ್ಲಂಗಿಲ್ಲಪ್ಪ, ಖರೇನ ನಾನೇನ್ ಬೈಯೋದಿಲ್ಲ, ಕುಂದ್ರು.
ಇರ್ಲ್ರಿ ಅವರ, ಇರ್ಲಿ. ಇಷ್ಟು ಪ್ರೀತಿ ವಿಶ್ವಾಸ ಈ ಬಡಪಾಯಿ ಮೇಲೆ ಇಟ್ಕೊಂಡಿರಲ್ರಿ, ಅಷ್ಟ ಸಾಕ್ರಿ. ಯಾರದು ಪಾರ್ವತಿ?
ಅಮ್, ಬರ್ರಿ, ಭೀಮಣ್ಣವ್ರು ಬಂದಾರ ನೋಡ್ರಿ, ಬರ್ರಿ.
ಓ, ಏನಪ್ಪ ಭೀಮಣ್ಣ, ಆರಾಮದಿಯಾ? ಹ್ಞೂನ್ರಿ ಗೌಡ್ರ, ನಾ ಆರಾಮದೀನ್ರಿ ಗೌಡ್ರ. ಏನಾತು, ಆ ಮನೆಗೆ ಯಾರೋ ಬಾಡಿಗೆ ಬರ್ತೀನಿ ಅಂದಿದ್ರಲ್ಲ, ಬಂದ್ರನ ಅವ್ರು? ಯಾರೋ ಬ್ಯಾಂಕ್ನಾಗ ಕೆಲಸ ಮಾಡಕ್ ಬರ್ತೀನಿ ಅಂದಿದ್ನಲ್ಲ, ಬಂದ? ಹ್ಞೂನ್ರಿ ಅಪ್ಪರ, ಬಂದಾರ್ರಿ. ನಾ ಎಲ್ಲ ಮನೆ ಸ್ವಚ್ಛ ಮಾಡಿ ಅವ್ರಿಗೆ ನೀಟ್ ಮಾಡಿ ಕೊಟ್ಟಿನ್ರಿ. ಆದ್ರ ಕುಂದ್ರಪ್ಪ ಭೀಮಣ್ಣ. ಇಲ್ರಿ ಬುದ್ಧಿಯರ, ಇಲ್ರಿ, ನಾ ಇಲ್ಲೇ ನಿಂತ್ಕೊಂಡ ಮಾತಾಡ್ತೀನ್ರಿ. ನಿಮ್ ಮುಂದೆ ಎಂತರ ಕುಂತೀನನ್ರಿ ಬುದ್ಧಿಯರನ. ಆಗ್ಲಿ ಆಗ್ಲಿ, ಕುಂದ್ರು.
ನೀವು ಮಾತಾಡ್ತೀರಿ, ನಾ ಒಂದಿಟ್ಟು ಚಾ ತರ್ತೀನಿ.
ಅವರ ಕರೆನ ಎಲ್ಲ ಆಗೈತ್ರಿ ಅವರ, ಏನ್ ಬ್ಯಾಡ್ರಿ, ಚಾಗಿ ಕುಡ್ದ ಬಂದಿನ್ರಿ ನಾ.
ಅಯ್ಯ ಅದಿ ಹಂಗ ಮನಿಗ್ ಬಂದಿರಾರ ನಾ ಹಂಗ ಕಳ್ಸಕ್ಕಾಗತ್ತ? ಒಂದ್ ಕಪ್ ಚಾನು ಮಾಡ್ಲಾರ್ದ. ಅದ್ರಾಗ ಗೊತ್ತೈತಿಲ್ಲ ನಿಮ್ ಗೌಡ್ರ ಬುದ್ಧಿ, ಮನಿಗ್ ಬಂದಾರ ಉಂಡ ಹೋಗ್ಬೇಕು ಅಂತಂದ್ರ ನಾ ಬರೀ ಚಾ ಮಾಡ್ತೇನಕತ್ತೀನಿ, ಸುಮ್ ಕುಂದ್ರನಿ, ತರ್ತೀನ.
ಅವರ ಒಂದ್ ನಿಮಿಷ ತಡ್ರಿ, ತರಕಂತ್ರಂತ.
ಯಾಕಪ್ಪ?
ನಿಮ್ ಜೊತೆಗೂ ಮಾತಾಡ್ಬೇಕ್ರಿ, ಅದಕ್ರಿ.
ಹೌದಾ? ಹಂಗಂದ್ರೆ ತಡಿ, ಆ, ಗಂಗಾಗ್ ಹೇಳ್ತೀನಿ. ಗಂಗಾ, ಒಂದ ನಿಮಿಷ ತಡಿ, ನಾ ಹೇಳ್ ಬರ್ತೀನಿ.
ಏನಾದ್ ಭೀಮಣ್ಣ, ಏನ್ ವಿಷಯ? ಈಗ ಬಾಡಿಗೆ ಬಂದಿಲ್ಲ ನಮ್ಮ ಮನಿಗೆ? ಮ್ಯಾಕ್ ಕುಂದ್ರಂದ್ರ ನೀ ಕೇಳಾಕ್ ಕುಂತ್ಯಪ್ಪ. ಗೌಡ್ರ, ನಿಮ್ ಮುಂದಂತೂ ನಾ ಕುಂದ್ರುದಲ್ರಿ, ನೀವು ನನಗ ದೇವ್ರಿದ್ದಂಗ್ರಿ. ನಾನಂತ್ರು ಮ್ಯಾಕ್ ಕುಂದ್ರುದಲ್ರಿ, ನೀವು ಕುಂದ್ರಂತನೂ ಅನ್ಬೇಡ್ರಿ. ಹುಚ್ಚಪ್ಪ, ಹೇಳು, ಏನಾತ, ಏನ್ ವಿಷಯ? ಮತ್ ನೀವು ಎಲ್ಲ ಮನಿನ ಸ್ವಚ್ಛ ಮಾಡಿ ಬಾಡಿಗೆ ಬರ್ತಾರ, ಸ್ವಚ್ಛ ಮಾಡಿ ಕೊಡು ಅಂದಿದ್ರ, ನಾ ಹಂಗ ಎಲ್ಲಾನು ಸ್ವಚ್ಛ ಮಾಡಿ ಇಟ್ಟಿದ್ದೀನ್ರಿ. ಅವರು ಬಂದ್ರಿ, ನಾವ್ ಬಂದು ಸೋಮವಾರ ಹಾಲು ಕುಸ್ತೀವಿ ಅಂದ್ರಿ, ಹೋದ್ ಸೋಮವಾರ. ನಾನು ಹ್ಞೂ ಅಂದಿದ್ದೇನ್ರಿ. ಅವರು ಸೋಮವಾರ ಬಂದು ಹಾಲು ಉಕ್ಸಿ ಹೋದ್ರಿ. ಅವರು ಚಲೋ ದಿನ ಇತ್ತಂತ ಬಂದಿದ್ದರ್ರಿ ಅವತ್ತು. ಹಾಲು ಉಕ್ಸಿ ಹೋದ್ರು. ನಾನು ಬಂದು ಎಲ್ಲ ಸಾಮಾನು ಇಡ್ತೀವಂತಂದು ಅವರು ಒಂದೊಂದ್ ಒಂದೊಂದ್ ಸಾಮಾನ್ ತರಕತ್ತಿದ್ದರಿ. ಮತ್ತ ಅವ್ನ್ದು ಇಲ್ಲ ಅಲ್ಲ ಅಂತ್ರಲ್ರಿ, ಬ್ಯಾರೆ ದೇಶ ಅಂತ್ರಿ ಒಂದು, ಆಂಧ್ರ ಅಂತ್ರಿ ಒಂದು. ಹ್ಮ್ ಹೇಳು. ಹಂಗರಿ, ಹಳ್ಳಿ ಕಡೆ ಬೇರೆ ರಾಜ್ಯಕ್ಕ ದೇಶನ ಅಂತಾರ್ರಿ, ಕನ್ಫ್ಯೂಸ್ ಆಗ್ಬೇಡ್ರಿ. ಅವ ಆಂಧ್ರದವಂತ್ರಿ. ಹ್ಮ್ ಆತು, ಮುಂದ್ ಹೇಳು. ಅರ್ಧ ಸಾಮಾನ್ ತಂದಿಟ್ಟಿದ್ದನ್ರಿ ಅವ. ಅಷ್ಟನತ್ಲಿಗೆ ನಾವ್ ಮೊನ್ನೆ ಬಂದು ನಿಮ್ಮ ಅಳಿಯರಿ ಕಾಳಿ ಬಂದು ಬಂದಾರ, ಇಡೀ ಮನಿಯನ್ ಸಾಮಾನು ಅಷ್ಟು ಹೊರಗ್ ಹಾಕಿ ಹನ್ನೆರಡು ಗಂಟೆ ಬಿಸಿಲು ನೋಡ್ರಿ. ಅವಾಗ ಹನ್ನೆರಡು ಗಂಟೆಗೆ ಬಂದು ಬಂದವನ ಯಾವ್ಲಿ ಯಾವ ಸುನೆ ಮಗ ನನ್ನ ಮನಿ ಇದು ಹಾಂಗ್ ಹಿಂಗ್ ಅಂತೇಳಿ ಓಸು ಸಾಮಾನು ಹೊರಗ್ ಹಾಕಿ ಹೋಗ್ಬಿಟ್ಟನ್ರಿ. ಅವ್ರು ಪಾಪ ವಯಸ್ಸಾಗಿರೋ ತಾಯಿ ಕರ್ಕೊಂಡ್ ಬಂದಿದ್ರಿ. ಹಡಕಿನ ಹೆಂಗ್ ತುಗಿದ್ಲಂತ ಅಲ್ಲಿ ಹೋಗಿದ್ರಿ ಅವ್ರು ಕರ್ಕೊಂಬರಕ. ಆ ಮುದುಕಿನ ಮೂರ್ ತಾಸ್ ಮುಸ್ ಬಿಸ್ಲಾಗ ಕುಂದ್ರಸಿದ್ದನ್ರಿ ಪಾಪ.
ಆಮೇಲೆ ಮತ್ತೆ ನಾವ ನೋಡಿ ಕರ್ಕೊಂಡ್ ಬಂದೀವ್ರಿ. ಈಗ ಅಲ್ಲೇ ಮಗ್ಳು ಇನ್ನೊಂದ್ ನಿಮ್ ಮನಿ ಇತ್ತಲ್ರಿ, ಅವು ನೀವು ಅವು ಏನೇನ್ ಇಟ್ಕೊಳಕ್ ಗೌಡನ್ ಅಂತದಿತ್ತಲ್ರಿ, ಅಲ್ಲಿ ಇಟ್ಟಿನ್ರಿ ಅವ್ರ ಸಾಮಾನನ. ಅಮ್ಮ ಅವರು ಎಲ್ಲ ಅದಾರ್ರಿ ಅಲ್ಲೇ. ಮತ್ತ ಈ ನಾವೀಗ ಮನ್ಯಾಗ ಹೊಂಟ್ರ ಕಾಳಿ ಬಂದು ನಮ್ಮನ್ನೆಲ್ಲ ಹೊಡೆಯೋದು ಬಡಿಯೋದು ಮಾಡಕತ್ತಾನ್ರಿ, ಒಂದ್ ನಾಲ್ಕು ಮಂದಿ ಕರ್ಕೊಂಬಂದು. ಅದಕ್ಕ ನಿಮ್ಮನ್ನಾಗ ಒಂದ್ ಮಾತ್ ಹೇಳಿ ನಿಮ್ಮನ್ನ ಕರ್ಕೊಂಡ್ ಹೋದ್ರಾತಂತ ಬಂದಿನ್ರಿ. ಮತ್ತ ವಿನಯಪ್ಪಣ್ಣರು ಇಲ್ಲಂತ್ರಿ. ಮತ್ ನೀವು ಈಗ ಹೆಂಗ್ ಮಾಡೋಣ್ರಿ ಗೌಡ್ರ? ನಾವು ಸುಳೆ ಮಗ ಅಲ್ಲೋಗಿ ಈಗ ಈ ನಾಟಕ ಬೇರೆ ಆಡಕತ್ತಾನ ನಾವ. ಅವ್ನ್ ಏನ್ ಹೇಳ ಅವನ್ನ, ನಡ್ಲೆ ನಡಿ ಹೋಗ ನಡಿ ಭೀಮಣ್ಣ, ಮಾಡೋಣ ಅವಂಗ.
ರೀ ತಡೀರಿ, ನೀವು ಒಬ್ರ ಹೋಗ್ಬ್ಯಾಡ್ರಿ. ಆ, ಭೀಮಣ್ಣಗೂ ನೀ ಏನಂತ ಶಕ್ತಿ ಇಲ್ಲ. ಮತ್ತೆ ಇಲ್ಲಿ ಯಾರು ಅದಾರ ನೋಡ್ರಿ, ಒಂದಿಷ್ಟು ನೀವು ಕರ್ಕೋರಿ. ರಾಘುಗ್ ಫೋನ್ ಮಾಡ್ರಿ, ರಾಘುನ್ ಕರೀರಿ. ಮತ್ತೆ ಅಲ್ಲೇ ಅದಾನ ಹೆಂಗೂ ಆ, ವಿನಯ್ನು ಬರ್ತಾನ. ಮತ್ತೊಂದು ನಾಲ್ಕು ಮಂದಿ ಕರ್ಕೊಂಡು ಹೋಗ್ರಿ, ಪೊಲೀಸರನ್ನು ಕರ್ಕೊಂಡು ಹೋಗ್ರಿ. ಸರಿ ಇಲ್ರಿ ಕಾಳಿ, ಕರೆನ ಸರಿ ಇಲ್ಲ, ಅವಂಗ ಸಿಟ್ಟು ಬಂದೈತಿ. ನಾ ಬಂದಿನಲ್ಲಿ ಇಲ್ಲಿ ಅಲ್ಲಿ ಊಟಕ್ಕೂ ಲಾಟ್ರಿ ಹೊಡ್ಯಾಕತ್ತಿರ್ತಾನವ, ಅದಕ್ಕ ಸಿಟ್ಟು ಬಂದು ಹಿಂಗ್ ಮಾಡಾಕತ್ತಾನ್ರಿ. ನೀವು ಹೋಗ್ಬ್ಯಾಡ್ರಿ, ದಯವಿಟ್ಟು ಹೋಗ್ಬ್ಯಾಡ್ರಿ.
ನೀ ಹೆದರ್ಬೇಡ ಪಾರ್ವತಿ, ಏನೂ ಆಗೋದಿಲ್ಲ, ಒಂದ್ ಸ್ವಲ್ಪ ತಾಳ್ಮೆಯಿಂದ ಇರು. ಅಷ್ಟ ಅಲ್ರಿ ಅವರ, ಮತ್ತ ನಿಮ್ಮವ್ವ ನಿಮ್ಮಪ್ಪನೇನ ಕಾಲಿಂದ ಒದ್ದು ನೀವು ಈ ಮನ್ಯಾಗ ಇರಂಗಿಲ್ಲ ಅಂತ ಹೇಳಿ ಹೊರಗ್ ಹಾಕ್ಯಾರ್ರಿ. ಅವರು ಮೂರ್ ದಿನ ಆತ್ರಿ ಹನುಮಪ್ಪನ ಗುಡ್ಯಾಗ ಕುಂತಾರ್ರಿ. ನಿಮ್ಮ ಅವ್ವಾರು ನಿಮ್ಮ ಅಪ್ಪಾರು ಒಂದೆರಡು ಸಾಮಾನ್ ಇಟ್ಕೊಂಡು ಅವ್ರು ಗುಡ್ಯಾಗ ಅದಾರ್ರಿ. ನಾವ ಊರನ್ನರ್ನ ನೋಡ್ಲಾರ್ದ ಒಂದೊಂದ್ ರೊಟ್ಟಿ ಕೊಡಕತ್ತೀವಿ ನೋಡ್ರಿ ಅವ್ರಿಗೆ.
ಹ್ಮ್ ಆಬಕಾಗಿದ್ದಾಳ ನಮ್ಮ ಅವ್ಗ ನಮ್ಮಪ್ಪಗ ಎಷ್ಟೆಲ್ಲ ನನಗೆ ಅನ್ಯಾಯ ಮಾಡಿದ್ರು, ಆಬಕಾಗಿದ್ದ.
ಏನ ಸ್ವಂತ ಅವ್ರವ್ವ ಅವರಪ್ಪನ ಕಾಲಿಲಿ ಬದ್ನ? ಹ್ಞೂನ್ರಿ ಗೌಡ್ರ, ನಂಗೂ ಗೊತ್ತಿಲ್ರಿ ಊರ್ ಜನ ಯಾಕ ನಮ್ಮೂರಂತ್ರ ಅಲ್ರಿ ಅವ್ರು. ಒಂದ್ ನಾಲ್ಕು ಮಂದಿ ಅಡ್ಗೆನಂತ ಹುಡುಗರು ಕರ್ಕೊಂಬಂದನ್ರಿ. ನಮ್ಮ ಮತ್ ನಮ್ಮ ಊರಾಗ ಎಲ್ಲಾರು ಇರೋರ್ ಗೊತ್ತೈತಲ್ರಿ, ಇವ್ನ ಹತ್ರ ಏನಿಲ್ಲ, ರೊಕ್ಕನೇನಿಲ್ಲ ಏನಿಲ್ಲ, ಒಣ ಒಣ ಟಣ ಟಣ ಅಂತಂದ್ ಇವಂದು. ಹಂಗಾಗಿ ನಮ್ಮೂರಲ್ರಿ ಅವ್ರು. ಒಟ್ ನಾಲ್ಕು ಮಂದಿ ಅದಾರ್ರಿ. ಏನ ಅವಾಗ ಪಾಪ ಹೋಗಾಕ್ ಬಿಡುವಲ್ರಿ ಅವ್ನ ಕೆಲ್ಸಕ್ಕ, ಆ ಲೆವೆಲಿಗೆ ಮಾಡಾಕತ್ತಾರ. ಮನ್ಯಾಗ ನಮ್ಮ ಬೀಗ ಒಡೆದು ಈಗ ಅವ ಒಬ್ಬನ ನಿಮ್ ಮನ್ಯಾಗ ಅದ ನೋಡ್ರಿ ಗೌಡ್ರ. ಎಷ್ಟು ಸೊಕ್ಕಿಗೆ ಬಂದ ನೀವ, ಮಾಡ್ತೀನಿ ಅವಂಗ. ನಡಿ ಭೀಮಣ್ಣ, ಹೋಗನ್ ನಡಿ. ಅಲ್ಲೇ ರಾಘವೇಂದ್ರನ್ ಕರ್ಕೊಂಡು ಹೋಗುನಂತ ನಡಿ. ಆಮೇಲೆ ನಮ್ಮ ಇವನ್ ವಿನಯನ್ ದೋಸ್ತ ನವೀನ್ ಅಂತಂದು ಆ ನವೀನನ್ನು ಕರ್ಕೊಂಡು ಹೋಗುನು ನಡಿ.
ರೀ ತಡೀರಿಪ್ಪ, ನಾನು ಬರ್ತೀನಿ, ನೀವು ಒಬ್ಬರೇ ಹೋಗ್ಬ್ಯಾಡ್ರಿ, ನಂಗೆ ನಿಮ್ದು ಟೆನ್ಷನ್ ಆಗುತ್ತಾ.
ಹೂರಿ ಸೌಕರ್ ಬರ್ರಿ. ನಾನ್ ಬೇಕಾದ್ರೆ ನಿಮ್ಮ ಅವ್ವ ನಿಮ್ಮ ಅಪ್ಪನ ಇಲ್ಲೇ ಕರ್ಕೊಂಡ್ ಬರ್ತೀನಿ ಅಂತ ಬಿಡು ಪಾರ್ವತಿ, ನೀ ಇಲ್ಲೇ ಇರು. ಅವ ಸುಮ್ನೆ ನೀನ್ ನೋಡಿದ್ರೆ ನಿನ್ಗೇನ್ರ ಮಾಡ್ತಾನ.
ಇಲ್ಲ ರೀ, ನಾನು ನೀವು ನಮ್ಮಪ್ಪ ಅವನ್ ಕರ್ಕೊಂಡ್ ಬರ್ಲಿ ಅಂತಲ್ಲ ನಾ ಬರ್ತಾ ಇರೋದು. ನಿಮಗೇನಾರ ಆದ್ರ ನಂಗೆ ನಿಮ್ಮ ಟೆನ್ಷನ್ನು. ಅದಕ್ಕೆ ಹಂಗ ಹೋಗ್ತಾ ರಾಘುನ್ ಕರ್ಕೊಂಡು ಬೇಕಾ ನೀವು ನವೀನನ್ನು ಕರ್ಕೋರಿ, ವಿನಯ್ಗೂ ಬಾ ಅಂತ ಹೇಳ್ರಿ. ವಿನಯ್ ನೋಡಿದ್ರ ಹೆದರ್ತಾನ ಕಾಳಿ, ವಿನಯ್ಗ ಹೆದ್ರದು. ಆಮೇಲೆ ಪೊಲೀಸರಿಗೂ ಬಾ ಅಂತ ಫೋನ್ ಮಾಡ್ರಿ. ಅಂದವೇ ನೀವು ಹೇಳೇ ಹೋಗೋಣ, ನಾವಷ್ಟೇ ಹೋಗೋದ್ ಬ್ಯಾಡ್ರಿ. ವಿನಯ್ಗೆ ಏನಾದ್ರೂ ನಮ್ಗ ತೊಂದ್ರೆ, ನಿಮಗೇನಾದ್ರೂ ತೊಂದ್ರೆ ನಮ್ಗ ಅಲ್ರಿ. ಅದಕ್ಕ ನಮ್ಮ ಅವ್ವ ಅಪ್ಪನಂತೂ ನಾನು ತಲೆ ಕೆಡ್ಸ್ಕೊಳಲ್ಲ, ಯಾಕಂದ್ರ ಅವ್ರು ಮಾಡಿರೋದು ಅವ್ರು ಉಣ್ಣಕತ್ತಾರ. ಬರ್ರಿ ಹೋಗೋಣ.
ಜ್ಯೋತಿ, ಜ್ಯೋತಿ. ಚಿಕ್ಕಮ್ಮ, ನಾವ್ ಒಂದ್ ಸ್ವಲ್ಪ ಅಲ್ಲಿ ಊರಕ್ ಹೋಗಿ ಬರ್ತೀವವ್ವ. ಅವ ಏನ ಕಾಳಿ ಆ ಮನ್ಯಾಗ ಬಾಡಿಗೆ ಬಂದಾರನ ಓಡಿಸಿ ಏನೇನ ರಗಳಿ ರಾಮಾಯಣ ಮಾಡಕತ್ತಾನಂತ, ಒಂಚೂರು ಹೇಳ್ಬಿಡವ ನಿಮ್ ಚಿಕ್ಕಮ್ಮಗ. ನಾವ್ ಹೋಗಿ ಬರ್ತೀವಿ. ನಾನು ಹೊಂಟೀನಿ ನಿಮ್ಮ ಅಪ್ಪಾಜಿ ಜೊತೆಗೆ. ಯಾಕಂದ್ರ ಮೊದ್ಲ ಗೊತ್ತೈತಲ್ಲವ ಕಾಳಿ ಅಂತ ಹೋದನಂತಂದು, ಅದಕ್ಕ ಒಂದ್ ಸ್ವಲ್ಪ ಹುಷಾರಾಗಿರ್ತೀರಾ ನೀನು ಗಂಗವ್ವ. ಚಿಕ್ಕಮ್ಮ, ನೀವ್ ಅಷ್ಟ ಹೋಗ್ಬೇಡ್ರಿ, ಅಣ್ಣನೂ ಮನೆಗಿಲ್ಲ, ಅಪ್ಪಗೇನ್ರ ತೊಂದ್ರೆ ಮಾಡ್ತಾನತ್ತ ಪಕ್ಕ. ಇಲ್ಲವ ಇಲ್ಲ, ನಾವಷ್ಟ ಹೊಂಟಿಲ್ಲ. ಮತ್ತ ನಿನ್ ಗಂಡಗೂ ಬಾ ಅಂತ ಹೇಳಿವಿ. ಆಮೇಲೆ ಅಲ್ಲಿ ಬರ್ತಾನ ವಿನಯನು ಬರ್ತಾನ. ಆಮೇಲೆ ಇಲ್ಲಿ ಯಾರ ಹುಡುಗ ಅದಾನಲ್ಲ ವಿನಯನ್ ದೋಸ್ತ, ಅವನು ಕರ್ಕೊಂಡು ಹೊಂಟಿವಿ. ಭೀಮಣ್ಣ ಅದಾನ, ಅಲ್ಲಿ ಹೋಗಿ ಪೊಲೀಸರಿಗೂ ಫೋನ್ ಮಾಡ್ತೀವಿ ತಗೋ. ನೀವ್ ಆರಾಮಿರ್ಯ, ಯಾಕಂದ್ರೆ ನೀವ್ ಒಬ್ಬಕ್ಕೆ ಇರ್ತೀಯಲ್ಲ, ನಾವ್ ಅಲ್ಲಿ ಹೋಗತ್ಲಿಗೆ ಇಲ್ಲಿ ಹೌದು ಹೇಳಕ್ಕಾಗಲ್ಲ. ಆ, ರೀ
ಹೇಳ್ ಪಾರ್ವತಿ.
ಜ್ಯೋತಿನೂ ಗಂಗನು ಜೊತೆಗೆ ಕರ್ಕೊಂಡು ಹೋಗೋಣ. ನಾವೆಲ್ಲ ಒಂದರ ಒಂದ್ ಹತ್ರ ಇರ್ತೀವಿ, ಅವಾಗ ಟೆನ್ಷನ್ ಆಗೋದಿಲ್ಲ. ಹೌದು, ಅದು ಕರೆಕ್ಟ್. ಇಲ್ಲ ಆ, ನಾವೇನ್ ಮಾಡೋಣ ಅಂದ್ರ ಆ, ಗುಂಡಪ್ಪಣ್ಣವ್ರ ಮನೆ ಬಿಟ್ಟು ಹೋಗೋಣ ಗಂಗನ ಜ್ಯೋತಿನ, ಹಂಗಾರ ಮಾಡೋಣ್ರಿ. ಹೌದ್ರಿ, ಅದ ಚಲೋ. ಅಯ್ಯೋ ಪರವಾಗಿಲ್ಲ ಬಿಡ್ರಿ ಚಿಕ್ಕಮ್ಮ, ನಾವಿರ್ತೀವಿ, ಚಿಕ್ಕಮ್ಮ ಅದಾರಲ್ಲ.
ಇಲ್ಲವಾ, ಹೇಳಕ್ಕಾಗಲ್ಲ. ಅವ ಏನೇನ್ ಪ್ಲಾನ್ ಮಾಡ್ಯಾನೋ ಹೆಂಗೆಂಗ್ ಮಾಡ್ಯಾನೋ ಹೇಳಕ್ಕಾಗಲ್ಲ. ಅವ್ನ್ ಗೊತ್ತೈತಿ, ನಾವು ಪಕ್ಕ ಹಿಂಗಂದ್ರ ಬರ್ತೀವಿ ನಾವು, ಅವಾಗ ನೀವು ಒಬ್ಬಾಕೆ ಇರ್ತಿ ಅಂತ ನಿನಗೇನ್ರ ತೊಂದರೆ ಮಾಡೇ ಮಾಡ್ತಾನವ. ಅವ್ನ್ ಮೊದ್ಲ ಈಗ ಪಾರ್ವತಿ ಬಂದಿರೋದು ಸಿಟ್ಟೈತಿ. ಇಲ್ಲ, ಪಾರ್ವತಿ ಹೇಳಕತ್ತಿರೋದು ಕರೆಕ್ಟ್ ಜೊತೆ. ಕರಿ ಗಂಗನು ಕರಿ, ನಾವು ನಿಮ್ಮನ್ನ ಅಲ್ಲಿ ಬಿಟ್ಟು ನಾವು ಅಲ್ಲೋಗಿ ನೋಡ್ತೀವಿ. ಅವಾಗ ಕಿರಣ ಬರ್ತಾನ, ಪವನ ಬರ್ತಾನ, ನಮಗೂ ಜಾಸ್ತಿ ಮಂದಿ ಸಿಕ್ಕಂಗಾಗತ್ತ, ಅವ ಬಾಲ ಬಿಚ್ಚಕ್ಕಾಗಲ್ಲ. ಅಷ್ಟ ಮಾಡೋಣ, ನಡ್ರಿ ನಡ್ರಿ, ಬಾ ಅನ್ನ ಗಂಗನ್ ಬಾ ಅನ್ನ.
ರೀ, ನಂಗೆ ಯಾಕ ಭಾಳ ಹೆದರಿಕೆ ಆಗತೈತ್ರಿ.
ಹೆದರ್ಬೇಡ ಪಾರ್ವತಿ, ನಾನು ಅದಿನ್ನಲ್ಲ, ಯಾಕೆ ಹೆದರ್ತಿ?
ನಿಮ್ ನಿಮ್ಗೆ ಗೊತ್ತಿಲ್ಲ, ಸ್ವಂತ ಅಕ್ಕನ್ ಜೀವ ತೆಗಿಯಕ ಹೇಸ್ಲಿಲ್ಲ ಅವ, ಇನ್ನ ಏನ್ ಮಾಡ್ತಾನ ಏನ ಅವ, ಯಾಕೆ ಹಿಂಗಾಡಕತ್ತಾನ?
ನೋಡಂಬ, ಅಲ್ಲೋಗಿ ನೋಡಿದ್ರೆ ಗೊತ್ತಾಗತ್ತಾ ಬಾ.
ಹ್ಮ್, ನಡ್ರಿ. ಗಂಗಾ, ಗಂಗಾ.
ಒಂದಿಟ್ಟು ರಾಘುಗ್ ಫೋನ್ ಮಾಡವ, ಬಾ ಅನ್ನ.
ಹ್ಞೂ ಹೇಳ್ತೀನಿ. ನೀವು ಮುಂದೆ ಹೋಗ್ರಿ ಚಿಕ್ಕಮ್ಮ, ನಾ ಹೋಗಿ ಕರ್ಕೊಂಡ್ಬರ್ತೀನಿ ಚಿಕ್ಕಮ್ಮನ. ಹ್ಮ್ ಆತವ. ಅಲ್ರಿ, ನಾಳೆ ನಾವು ಸಂಕ್ಷಿಪ್ತಾಗಿ ಇಲ್ಲೇ ಮನ್ಯಾಗ ಮದುವೆ ಮಾಡ್ಬೇಕಂತ ನಾವು ಮಾಡೀವಿ. ಇದೆಲ್ಲ ಕಾಳಿನ ಬೇಕಂತ ಮಾಡಕತ್ತಾನೇನ ಅನ್ಸಕತ್ತೈತ್ ನನಗ.
ಈಗ ಅದ ಸಿಟ್ಟ ಈಗ ಅವಂಗ, ಅವನ್ ಮುಂದೆ ಹೇಳ್ಬಿಟ್ಟಿವ ಮತ್ ನಾವು ಮದ್ವಿ ಮಾಡ್ತೀವಿ ನಾವು ಅಂತಂದು. ಈಗ ಗೊತ್ತೈತ ಅವಂಗ, ಮತ್ತೆ ಶುಕ್ರವಾರ ಅಂತ ಹೇಳ್ಬಿಟ್ಟಿವಿ. ಹ್ಮ್ ಅದಕ್ಕೆ ಏನಾರ ಮಾಡ್ತಾನೇನೋ ನನಗೂ ಅದ ತಿಳಿವಲ್ದು. ಅವ್ನ್ ಏನ್ ಪ್ಲಾನ್ ಹಾಕ್ ಮಾಡ್ಯಾನ ಅನ್ನೋದರ ಗೊತ್ತಾದ್ರ ಏನಾರ ಮಾಡ್ಬೋದು. ತಡಿ, ವಿನಯ್ ಫೋನಾರ ಮಾಡ್ತೀನಿ.
ಅಯ್ಯೋ, ಫೋನ್ ಮಾಡ್ಕೊಂಡ್ ಕುತ್ಕೊಂಡ್ ಟೈಮ್ ವೇಸ್ಟ್ ಮಾಡ್ಬೇಡ್ರಿ, ಹೋಗ್ಬಿಡ ನಡ್ರಿ.
ಹಂಗಂತೀಯ? ಹ್ಮ್ ಬಾ, ದಾರ್ಯಾಗ ಮಾಡ್ಕೊಂಡು ಹೋಗಂಬಾ.
ಗಂಗಾ, ಜ್ಯೋತಿ ಬರ್ರಿ. ಅಯ್ಯವ್ವ, ಬಡ ಬಡ ಬರ್ರಿ, ಟೈಮ್ ಆಗುತ್ತಾ. ಚಿಕ್ಕಮ್ಮ. ಏನತ್ತ? ನಾನು ಬ್ಯಾರೆದಾರನ ಮದುವೆ ಆಕತ್ತೀನಿ ಅಂತನ ಅವ ಹಂಗ ಮಾಡಾಕತ್ತಾನ ಅಂತ ನಂಗೆ ಅನ್ಸಕತ್ತೈತ್ರಿ.
ಅದ ಮತ್ತ ಅದ ಉರ್ದಿರೋದು ಅವಂಗ ಬಗ ಬಗ ಅಂತಂದ. ಇಡೀ ಆಸ್ತಿನ ನುಂಗಿ ನೀರ್ ಕುಡಿಬೇಕನ್ನ ಮತ್ತ ಹಾಲಿಲ್ಲಲ್ಲ. ಬಾಬಾ ನೋಡಂಬ.
ದೋಸ್ತ, ದೋಸ್ತ, ಓ ದೋಸ್ತ, ಬರ್ರಿ ಬರ್ರಿ, ಅತ್ತಿಗೆಮ್ಮರ ಬರ್ರಿ, ಬಾರವಾ ಜೊತೆ. ಆ, ದೋಸ್ತ, ಇವ ಇಲ್ಲದನ? ನಮ್ಮ ವಿನಯ್ ಇಲ್ಲದನ? ವಿನಯನ್ ಕರಿ, ನಿನ್ ಮಗ ಕಿರಣನ್ನ ಪವನನ್ನ ಕರಿ, ಮತ್ತ ನೀನು ಬಾ. ನಮ್ಮ ಊರಿಗೆ ಒಂದಿಟ್ಟು ಹೋಗ್ಬೇಕಾಗೈತಿ. ನಮ್ದು ಹಳೆ ಮನಿ ಹತ್ರ ಆ ಮನಿನ ಬಾಡಿಗೆ ಕೊಟ್ಟಿದ್ನ್ಯಾನ, ಅಲ್ಲಿ ಹೆಂಗ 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 ಮಾಡಿ ಹಿಂಗ ಹಿಂಗ ಮಾಡಿ ಹಿಂಗ ಹಿಂಗ ಮಾಡ ನಾವ್ ಅಲ್ಲಿ ಕಾಳಿ. ಅದಕ್ಕ ಏನ್ ಹೇಳಕತ್ತಿ ದೋಸ್ತ ನೀನು? ಅವ ಹಂಗಾದ್ರೆ ಆದ್ರ ವಿನಯ್ ಮತ್ತ ಗೌರಿ ಅವಾಗ ಹೋದ್ರು, ಮುಂಜಾನೆ ಹೋಗ್ಯಾರ ಅವರು, ಇನ್ನ ಬಂದಿಲ್ಲ ಮನಿಗೆ. ಏನ್ ಹೇಳಕತ್ತಿ ನೀನು? ಮುಂಜಾನೆ ಹೋದ್ನ ವಿನಯ? ಇವ್ ಫೋನ್ ಮಾಡಕತ್ತಿದ್ದಿಲ್ಲ ರಾಘು ಆ, ವಿನಯ್ಗ? ಎಲ್ಲದನ ರಾಘು, ಎಲ್ಲದನ? ಅಂಕಲ್, ನಾ ಇಲ್ಲದೇನ್ರಿ. ಫೋನ್ ಮಾಡಿದ್ದಿಲ್ಲ ವಿನಯ್ಗ, ಏನಂದ? ಎಲ್ಲದನಂತ ವಿನಯ? ಅಂಕಲ್, ಅದು ವಿನಯ್ ಫೋನ್ ತಗೋಲ್ರಿ. ಏ, ಅವ ನನ್ನ ಮಗಳಿಗೆರ ಮಾಡಪ್ಪ, ಆ, ಗೌರಿಗೆರ ತಡಿ, ನಾನ ಮಾಡ್ತೀನಿ ಗೌರಿಗೆ. ಇಲ್ರಿ ಅಂಕಲ್, ಇಬ್ರಿಗೂ ಮಾಡೀನ್ರಿ, ಇಬ್ರು ಫೋನು ತೆಗಿವಲ್ರಿ.
ಆ ಸುಳೆ ಮಗ ಕಾಳಿನ ಏನ್ ಹೇಳ ನಾನು? ಅವನ ಏನ ಮಾಡ್ಯಾನ ನನ್ನ ಮಗ್ಗ? ನಾ ಹೇಳಿಲ್ಲ, ಅವ ಏನ ಪ್ಲಾನ್ ಮಾಡನ್ರಿ, ಅವ ಅವ ಏನ ಪ್ಲಾನ್ ಮಾಡ್ಯಾನವ.
ಏನ್ ಹೇಳಕತ್ತಿ ದೋಸ್ತ? ನನ್ನ ಮಗಳು ನನ್ನ ಅಳಿಯ ಮನಿಗ್ ಬಂದಿಲ್ಲ, ಏನಾಗಿರ್ಬೋದಾಗದ್ರ? ಆ, ಒ- ಒ- ಒಂದ್ ಸ್ವಲ್ಪ ತಾಳ್ಮಿರಪ್ಪ. ಅಕ್ಕರ್ ಇಲ್ಲದಾರ? ಜಾನ್ಕಿ ಇಲ್ಲದಾಳ? ಅವರು ನಾಳೆ ನಿಮ್ಮ ಊರಿಗೆ ಮದ್ವೆ ಐತಂತ ಹೇಳಿ ಗಿಫ್ಟ್ ತಗೊಂಬರಕಂತ ಹೋಗ್ಯಾರ ಜಾನ್ಕಿ ಮತ್ತ ಕಿರಣ. ಏನ್ ಹೇಳಕತ್ತಿ ದೋಸ್ತ? ಯಾರು ಮನೆಗಿಲ್ಲ ಹಾಗಾದ್ರೀಗ? ಅಕ್ಕರು ಅವರಿಬ್ರು ತಾಯಿ ಮಗಳು ಅವರು ಇಲ್ಲ, ಅವರು ಅವರು ಗುಡಿಗೆ ಹೋಗ್ತೀನಂತ ಹೇಳೋಗ್ಯಾರ ದೋಸ್ತ. ಅಂದ್ರ ನಾ ಫೋನ್ ಮಾಡ್ತೀನಿ ತಡಿ ಒಂದ್ ನಿಮಿಷ.